ವೀಕ್ಷಕರ, ಇದು ಗೃಹಲಕ್ಷ್ಮಿಗೆ ಒಂದು ಸೆಡ್ಡು ಹೊಡೆಯುವಂತಹ ಒಂದು ಯೋಜನೆ. ನೀವು ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ನೀವು ಇಲ್ಲಿ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡೋದ್ರಿಂದ ಇಲ್ಲಿ ನಿಮ್ಗೆ ಈ ಲಾಸ್ ಅಂತೂ ಇಲ್ಲ. ಸೊ ಪ್ರತಿಯೊಬ್ಬರಿಗೂ ಕೂಡ ಈಗಲೇ ಈ ವಿಡಿಯೋನ ಶೇರ್ ಮಾಡಿ. ತುಂಬ ಜನರಿಗೆ ಇದು ಗೊತ್ತಿಲ್ಲ ವೀಕ್ಷಕರೇ. Karnataka ದಲ್ಲಿ ಇರುವಂತಹ ಒಂದು ಗೃಹಲಕ್ಷ್ಮಿಗೆ ಟಕ್ಕರ್ ಕೊಡುವಂತಹ ಒಂದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಯೋಜನೆ ಇದಾಗಿರುತ್ತೆ. ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೀವು ವಾಚ್ ಮಾಡಲೇಬೇಕಾಗುತ್ತೆ. ಸೊ ನಾನು ಮತ್ತೊಮ್ಮೆ ಹೇಳ್ತೇನೆ, ಈ ವಿಡಿಯೋನ ಆಲ್ರೆಡಿ ನೋಡ್ತಾ ಇದ್ದೀರಾ, ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ಮತ್ತು ನಿಮ್ಗೆ ಏನು ಬೇಕೋ ಅದನ್ನು ಕೆಳಗಡೆ ಕಾಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೇನೆ. ಇಲ್ಲಿ ಗೃಹಲಕ್ಷ್ಮಿಗೆ ಸೆಡ್ಡು ಹೊಡೆಯಲು ಬಂತು ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆ ಘೋಷಣೆ. ಗೃಹಲಕ್ಷ್ಮಿ ಹಣ ಸಿಗ್ ಇಲ್ಲಿ ನಿಮಗೆ ಅದು ಕೂಡ ಸಿಗುತ್ತೆ, ಗೃಹಲಕ್ಷ್ಮಿ ಹಣನೂ ಕೂಡ ಸಿಗುತ್ತೆ. ಸೊ ಇದು ಒಂದು ಹಣ ಕೂಡ ನಿಮಗೆ ಸಿಗುತ್ತೆ. ಇಲ್ಲಿ ಟೋಟಲ್ ಆಗಿ ಹೇಳಬೇಕು ಅಂತಂದರೆ ಇದಕ್ಕೆ ಈ ಒಂದು ಯೋಜನೆಗೆ ಗೃಹಲಕ್ಷ್ಮಿಗೆ ಇದೊಂದು ಟಕ್ಕರ್ ಕೊಡುವಂತಹ ಒಂದು ಯೋಜನೆ ಇದಾಗಿದೆ. ಹಾಗಾದರೆ ಇದಕ್ಕೆ ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕು ವೀಕ್ಷಕರೇ? ಅರ್ಜಿ ಸಲ್ಲಿಸಿದ ಇಪ್ಪತ್ತೊಂದು ದಿನದ ಒಳಗಾಗಿ ಇದು ನಿಮಗೆ ಸಿಗುತ್ತೆ. ಇದು ತುಂಬ ಕಾಯಿಸೋದಿಲ್ಲ ಗೃಹಲಕ್ಷ್ಮಿ ಥರ. ಹಾಗಾಗಿ ನೀವು ಇದಕ್ಕೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಇದು ಆಫ್ಲೈನಲ್ಲಿರುತ್ತಾ ಆನ್ಲೈನಲ್ಲಿರುತ್ತಾ, ಇದಕ್ಕೆ ಲಾಸ್ಟ್ ಡೇಟ್ ಏನಿರುತ್ತೆ, ಇದಕ್ಕೆ ಯಾರು ಅರ್ಹತೆ ಇದ್ದಾರೆ, ಅರ್ಹತೆ ಅಂತ ನಾನು ನಿಮಗೆ ಹೇಳ್ಬಿಡ್ತೇನೆ. ಎಲ್ಲ ಮಹಿಳೆಯರು, Karnataka ದಲ್ಲಿ ಇರುವಂತಹ ಎಲ್ಲ ಮಹಿಳೆಯರು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸಬೇಕು. ಮಹಿಳೆಯರು ಅಷ್ಟೇ ಅಲ್ಲದೆ ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟಿರುವಂತಹ ಎಲ್ಲ ಸ್ತ್ರೀಯರು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸಬಹುದಾಗಿರುತ್ತೆ. Karnataka ದಲ್ಲಿ ಇರುವಂಥವರು ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ಇರುವಂತಹ ಎಲ್ಲ ಮಹಿಳೆಯರು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸಬಹುದಾಗಿರುತ್ತೆ. ಇದು ಕೂಡ ಸಂಪೂರ್ಣವಾಗಿ ಉಚಿತ ಇರುತ್ತೆ ಅರ್ಜಿ ಸಲ್ಲಿಸುವಂತಹ ಒಂದು ಇದು. ಹಾಗಾಗಿ ಸೊ ಪ್ರತಿಯೊಬ್ಬರು ಕೂಡ ಈಗಲೇ ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ. ವೀಕ್ಷಕರೇ ನೋಡಿ, ನಾನು ನಿಮಗೆ ಒಂದು ಮಾತನ್ನು ಹೇಳ್ತೇನೆ. ಏನಪ್ಪ ಅಂತಂದರೆ, ನಾವು ನಿಮಗೆ ಒಂದು ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಒಂದು ಫೇಕ್ ಇನ್ಫಾರ್ಮೇಷನನ್ನು ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನಿಮಗೆ ಡಿಸ್ಟರ್ಬ್ ಆಗುವಂತಹ ನ್ಯೂಸ್ಗಳನ್ನು ನಾವು ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಇದರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಹೆಲ್ಪ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಇವಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರೇನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ ವೀಕ್ಷಕರೇ. ಹಾಗೆ ನೋಡಿ, ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬಾ ಮೋಟಿವೇಶನಲ್ ಆಗಿರುತ್ತೆ. ಇನ್ನೂ ಹೆಚ್ಚು ವೀಡಿಯೋಸ್ಗಳನ್ನು ಮಾಡಬೇಕು ಅಂತ ಒಂದು ಮೋಟಿವೇಶನಲ್ ಸಿಗುತ್ತೆ. ನಮ್ಮ ವಿಡಿಯೋನ ಸ್ವಲ್ಪನಾದರೂ ಜನರು ಲೈಕ್ ಮಾಡ್ತಾ ಇದ್ರಲ್ಲ ಅಂತ ಅನ್ಸುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ವೀಕ್ಷಕರೇ. ಇಷ್ಟೆಲ್ಲ ಹೇಳ್ತಾ ಇದ್ದೇನೆ, ಸೊ ಏನು ಕೂಡ ಆಗೋದಿಲ್ಲ. ಎಡಗಡೆ ಒಂದು ಲೈಕ್ ಬಟನ್ ಕಾಣುತ್ತೆ, ಅದ್ರ ಮೇಲೆ ಪ್ರೆಸ್ ಮಾಡಿ. ಓಕೆ, ಇದನ್ನೇ ಜಾಸ್ತಿ ಹೇಳೋದು ಬೇಡ, ನಿಮಗೆ ಬೋರ್ ಬರುತ್ತೆ. ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತೇನೆ. ವೀಕ್ಷಕರೇ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ನೋಡಿ, Karnataka ದ ಸಮಸ್ತ ಜನತೆಗೆ ಇಲ್ಲಿ ಏನು ತಿಳಿಸುವುದೇನಂತಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಮತ್ತು ಶಕ್ತಿ ಯೋಜನೆ ರಾಜ್ಯದಲ್ಲಿ ಬಹಳಷ್ಟು ಒಂದು ಇಲ್ಲಿ ಹವಾ ಅಂತಲೇ ಹೇಳ್ಬೋದು. ಇವಾಗ ಟ್ರೆಂಡಿಂಗ್ ಇರುವಂತಹ ಒಂದು ಯೋಜನೆಗಳಂತಂದರೆ ಅದು ಗೃಹಲಕ್ಷ್ಮಿ ಹಾಗೂ ಶಕ್ತಿ ಯೋಜನೆ. ತುಂಬ ಜನರಿಗೆ ಉಪಯುಕ್ತವಾಗಿವೆ ಈ ಯೋಜನೆಗಳು. ಅದು ಕೂಡ ಮಹಿಳೆಯರಿಗಂತೂ ಸಾಕಷ್ಟು ಅಂತಂದರೆ ಸಾಕಷ್ಟು ಒಂದು ಸಿಹಿ ಸುದ್ದಿಯನ್ನು ಇವು ಕೊಟ್ಟಿದ್ದಾವೆ ಅಂತಲೇ ಹೇಳ್ಬೋದು. ಆದರೆ ರಾಜ್ಯದಲ್ಲಿ ಬಹಳಷ್ಟು ಮಂದಿಗೆ ಈ ರೀತಿ ಒಂದು ಯೋಜನೆ ಇದೆ ಅಂತಲೇ ಗೊತ್ತಿಲ್ಲ. ಹಾಗಾದರೆ ಅದು ಯಾವ ಯೋಜನೆ ಅಂತ ತಿಳಿಸಿಕೊಟ್ಬಿಡ್ತಾನೆ ಸ್ನೇಹಿತರೆ. ಮಹಿಳೆಯರು ಸಕ್ರಿಯವಾಗಿ ಈ ಯೋಜನೆಗೆ ಧನಾತ್ಮಕವಾಗಿ ಪ್ರಕ್ರಿಯೆ ನೀಡ್ತಾ ಬರ್ತಾ ಇದ್ದಾರೆ. ತಿಂಗಳಿಗೆ ಮನೆಯ ಹಿರಿಯರು ಮಹಿ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ನೀಡುವ ಮೂಲಕ ಆರ್ಥಿಕವಾಗಿ ಈ ಗೃಹಲಕ್ಷ್ಮಿ ತುಂಬ ಹೆಲ್ಪ್ ಮಾಡ್ತಾ ಇತ್ತಂತೆ. ಸೊ ಅದೇ ರೀತಿ ಇದು ಕೂಡ ಮನೆಯಲ್ಲಿರುವಂತಹ ಸಾಕಷ್ಟು ಹೆಂಗಸರಿಗೆ, ಯಜಮಾನಿಯರಿಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಜಸ್ಟ್ ಹದಿನೆಂಟು ವರ್ಷದ ಮೇಲ್ಪಟ್ಟಿರುವಂತಹ ಎಲ್ಲ ಮಹಿಳೆಯರಿಗೂ ಕೂಡ ಇದು ಸಿಗುತ್ತೆ. ಹಾಗಾದರೆ ಇದು ಏನು, ಯಾಗೆ ಮತ್ತು ಏನು ಅಂತ ಇವಾಗ ತಿಳಿಸಿಕೊಟ್ಬಿಡ್ತಾನೆ. ಅದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಹನ್ನೆರಡನೆಯ ಕಂತಿನ ಹಣದ ಬಗ್ಗೆ ಕೇಳ್ತಾ ಇದ್ರಿ, ಅದನ್ನು ನಾನು ಕೊನೆಗೆ ಹೇಳ್ತೇನೆ. ಇವಾಗ ಬನ್ನಿ, ಗೃಹಲಕ್ಷ್ಮಿಗೆ ಒಂದು ಟಕ್ಕರ್ ಕೊಡುವಂತಹ ಒಂದು ಸೆಡ್ಡು ಹೊಡೆಯುವಂತಹ ಈ ಒಂದು ಯೋಜನೆ ಬಗ್ಗೆ ಇವಾಗ ಮಾತಾಡ್ತಾ ಹೋಗೋಣ. ಇಂದು ಮಹಿಳೆಯರು ಉತ್ತೇಜನಕ್ಕಾಗಿ ಸರ್ಕಾರ ಹಲವು ರೀತಿಯ ಬೆಂಬಲ ನೀಡುತ್ತಿದೆ.
ಆರ್ಥಿಕವಾಗಿಯೂ ಬೆಂಬಲ ನೀಡುತ್ತಿದೆ. ಮಹಿಳೆಯರು ಉದ್ಯೋಗವಂತರು ಆಗಬೇಕೆಂದು ಇದಕ್ಕಾಗಿ ಸ್ವ ಉದ್ಯಮ ವನ್ನು ಸಾಕಷ್ಟು ಈಗಾಗಲೇ ಅವರಿಗೆ ಒಂದು ಸ್ಕೀಮ್ ಮಾಡಿ ಕೊಟ್ಟಿದೆ. ಆದರೂ ಕೂಡ ಮಹಿಳೆಯರು ಇಲ್ಲಿ ಇನ್ನೂ ಕೂಡ ಖಾಲಿನೇ ಇದ್ದಾರೆ. ಇದಕ್ಕಾಗಿ ಇವರು ಸಹಾಯಧನ ಅಂತ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಸೊ ನೆನಪಿನಲ್ಲಿಟ್ಕೊಳ್ಳಿ, ಇದು ನೀವು ಏನು ಕೂಡ ವಾಪಸ್ ಅವ್ರಿಗೆ ಪೇ ಮಾಡುವಂತಹ ಅವಶ್ಯಕತೆ ಇರುವುದಿಲ್ಲ. ಇದು ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಹಾಗಾದರೆ ಇದನ್ನು ಎಷ್ಟು ಕೊಡ್ತಾರೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇದು ಎಲ್ಲರಿಗೂ ಕೂಡ ಕೊಡ್ತಾರೆ. ಇದನ್ನು ಎಷ್ಟು ಕೂಡ ಕೊಡ್ತಾರೆ ಅಂತ ತಿಳಿಸಿಕೊಡ್ತೇನೆ. ಹಾಗಾದರೆ ಇದಕ್ಕೆ ಒಂದು ಏನೇನು ದಾಖಲಾತಿಗಳು ಬೇಕು ಅರ್ಜಿ ಸಲ್ಲಿಸಲಿಕ್ಕೆ ಅಂತ ಇವಾಗ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಮೊದಲನೆಯದಾಗಿ ಇಲ್ಲಿ ಆಧಾರ್ ಕಾರ್ಡ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಆದಾಯ ಪ್ರಮಾಣ ಪತ್ರ ನಿಮಗೆ ಬೇಕಾಗುತ್ತೆ, ಮತ್ತು ಜಾತಿ ಪ್ರಮಾಣ ಪತ್ರನೂ ಕೂಡ ಬೇಕಾಗುತ್ತೆ, ಮತ್ತು ಪಾಸ್ಪೋರ್ಟ್ ಗಾತ್ರದ ಒಂದು ಭಾವಚಿತ್ರ ನಿಮಗೆ ಬೇಕಾಗುತ್ತೆ, ಮತ್ತು ಹೊಲಿಗೆ ತರಬೇತಿ ಪಡೆದ ಒಂದು ಪ್ರಮಾಣ ಪತ್ರನೂ ಕೂಡ ನಿಮಗೆ ಬೇಕಾಗುತ್ತೆ. ಸೊ ಇದು ಆಪ್ಷನಲ್ ಆಗಿರುತ್ತೆ. ನಿಮಗೆ ಮೇನ್ ಬೇಕಾಗಿರುವಂಥದ್ದು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಆದಾಯ ಪ್ರಮಾಣ, ಜಾತಿ ಪ್ರಮಾಣ ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಇಲ್ಲಿ ನಿಮಗೆ ಬೇಕಾಗುತ್ತೆ. ಸೊ ಇವಿಷ್ಟಿದ್ರೆ ನೀವು ಅರ್ಜಿ ಸಲ್ಲಿಸಬಹುದು. ನೀವು ಅರ್ಜಿ ಸಲ್ಲಿಸಲಿಕ್ಕೆ ಒಂದಿಷ್ಟು ಕೆಲವೊಂದಿಷ್ಟು ಅರ್ಹತೆಗಳು ಬೇಕಾಗುತ್ತೆ. ಹಾಗಾದರೆ ಏನು ಅಂತ ನೋಡೋಣ. ನೋಡಿ, ಈ ಯೋಜನೆಯನ್ನು ನೀವು ಪಡೆಯಲು ಅರ್ಜಿದಾರರು ಭಾರತದ ನಾಗರ ನಾಗರಿಕರಾಗಿರಬೇಕು ಮತ್ತು ಅರ್ಜಿ ಹಾಕಬಹುದಾಗಿದೆ. ಅಂತಂದರೆ ನೀವು ಅರ್ಜಿ ಸಲ್ಲಿಸಿದರೆ ಮಾತ್ರ ಇದು ಸಿಗುತ್ತೆ. ಮತ್ತು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಂತ ಇದಕ್ಕೆ ಹೆಸರು. ಸೊ ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಅಂತ ಎಲ್ಲರೂ ಕೂಡ ಕೇಳಿರ್ತಾರೆ, ಬಟ್ ಇದು ಇನ್ನೂ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಅರ್ಜಿ ಸಲ್ಲಿಸಿದಂತಹ ಎಲ್ಲರಿಗೂ ಕೂಡ ಇದು ಅವಕಾಶ ಇದೆ. ಸೊ ಅವಾಗೆಲ್ಲ ಅರ್ಜಿ ಸಲ್ಲಿಸಿದಂತಹ ಕೆಲವೊಬ್ಬರಿಗೆ ಮಾತ್ರನೇ ಬರ್ತಾ ಇತ್ತು. ಈಗ ಇವಾಗ ಅರ್ಜಿ ಸಲ್ಲಿಸಿದಂತಹ ಎಲ್ಲ ಫಲಾನುಭವಿಗಳಿಗೆ ಇವರು ಒಂದು ಭರ್ಜರಿ ಸುದ್ದಿಯನ್ನು ಕೂಡ ಕೊಡ್ತಾರೆ. ಸೊ ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಬಹುದು. ಇಲ್ಲಿ ಅರ್ಜಿದಾರರು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರಬೇಕು. ನೋಡಿ, ನಾನು ಅವಾಗಲೇ ತಿಳಿಸ್ತೇನೆ ನಿಮಗೆ. ಇಲ್ಲಿ ಅರ್ಜಿ ಯಾರು ಸಲ್ಲಿಸ್ತೀರಾ ಅಂತಂದರೆ ಅವರು ಹದಿನೆಂಟು ವರ್ಷದ ಮೇಲ್ಪಟ್ಟಿರಬೇಕಾಗುತ್ತೆ. ಮತ್ತು ಅಭ್ಯರ್ಥಿಯು ಬಡತನ ರೇಖೆಗಿಂತ ಕೆಳಗಿರಬೇಕು. ಅಂತಂದರೆ ನೀವು ಸ್ವಲ್ಪ ಬಡವರಾಗಿರಬೇಕು, ನಿಮ್ಮ ಹತ್ರ ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಇನ್ಯಾವುದೋ ಒಂದು ರೇಷನ್ ಕಾರ್ಡು ನಿಮ್ಮ ಬಳಿ ಇರಬೇಕಾಗುತ್ತೆ. ಸೊ ಇಲ್ಲಿ ಬಡವರು ಅಂತಂದರೆ ರೇಷನ್ ಕಾರ್ಡ್ ಕಡ್ಡಾಯವಾಗಿರಬೇಕಾಗುತ್ತೆ. ಮತ್ತು ಕುಟುಂಬದ ಆದಾಯವು ಇಲ್ಲಿ ನೀವು ಇಲ್ಲಿ ಹನ್ನೆರಡು ಸಾವಿರ ರೂಪಾಯಿಗಿಂತ ಕಡಿಮೆ ಇರಬೇಕು ಅಂತ ಒಂದು ರಿಸ್ಟ್ರಿಕ್ಷನನ್ನು ಕೂಡ ಇವರು ಕೊಟ್ಟಿರುವಂಥದ್ದು. ಇಲ್ಲಿ ನಿಮ್ಮ ಎನ್ಯುವಲ್ ಇನ್ಕಮ್ ಬಂದುಬಿಟ್ಟು ಹನ್ನೆರಡು ಸಾವಿರ ರೂಪಾಯಿಗಿಂತ ಕೆಳಗಡೆ ಇರಬೇಕು ಅಂತ ಹೇಳಿದ್ದಾರೆ. ಸೊ ನಾರ್ಮಲ್ ಆಗಿ ಇದ್ದೇ ಇರುತ್ತೆ. ಸೊ ಏನು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಇವಾಗ ನೀವು ಅರ್ಜಿ ಸಲ್ಲಿಸಿದಾದ್ಮೇಲೆ ನಿಮಗೆ ಏನೇನು ಕೊಡ್ತಾರೆ, ಎಷ್ಟು ಹಣ ಕೊಡ್ತಾರೆ ಮತ್ತು ಏನು ಕೊಡ್ತಾರೆ ಅಂತ ನಾನು ನಿಮಗೆ ತಿಳಿಸ್ತೇನೆ ವೀಕ್ಷಕರೇ. ಆದರೆ ಬಹುತೇಕ ಇಲ್ಲಿ ಮಹಿಳೆಯರು ಏನು ಮಾಡ್ತಾರೆ ಅಂತಂದ್ರೆ, ಇಲ್ಲಿ ಯಾವುದು ಕೆಲಸ ಇಲ್ಲ ನಮಗೆ, ಏನು ಮಾಡಬೇಕು ಅಂತ ಅಂತಿರ್ತಾರೆ. ಸೊ ಅಂಥವ್ರಿಗಂತೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾದರೆ ಇವ್ರು ಏನೇನು ಕೊಡ್ತಾರೆ ಇಲ್ಲಿ ನೀವು ಅರ್ಜಿ ಸಲ್ಲಿಸಿದಾದ್ಮೇಲೆ ಅಂತ ಇವಾಗ ನಾನು ತಿಳಿಸಿ ಕೊಟ್ಬಿಡ್ತೇನೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ವೃತ್ತಿನಿರತ ಗ್ರಾಮೀಣ ಗುಡಿ ಕೈಗಾರಿಕೆ ಮಾಡುತ್ತಿರುವ ಅರ್ಹ ಅಭ್ಯರ್ಥಿಗಳು ಈ ಯೋಜನೆಗೆ ಅರ್ಜಿಯನ್ನು ಹಾಕಬಹುದಾಗಿದೆ. ಯೋಜನೆಯಡಿಯಲ್ಲಿ ಹೊಲಿಗೆ ಯಂತ್ರವನ್ನು ಖರೀದಿಸಲು ಅಂತಂದರೆ ನೀವು ಒಂದು ಹೊಲಿಗೆ ಯಂತ್ರವನ್ನು ತಗೊಳ್ಳಿ ಅಂತ ಹೇಳಿಬಿಟ್ಟು ಇಲ್ಲಿ ನಿಮ್ಮ ಖಾತೆಗಳಿಗೆ ಹದಿನೈದು ಸಾವಿರ ರೂಪಾಯಿ ಧನ ಸಹಾಯವನ್ನು ಇಲ್ಲಿ ಈ ಪಿ ಎಂ ವಿಶ್ವಕರ್ಮ ಯೋಜನೆಯ ಮೂಲಕ ಇವರು ನೀಡ್ತಾರೆ ವೀಕ್ಷಕರೇ. ಸೊ ಇದು ನಿಮಗೆ ಹೆಲ್ಪ್ ಆಗಲಿಲ್ಲ ಅಂತಂದರೆ ಮತ್ತೊಬ್ಬರಿಗಾದರೂ ಶೇರ್ ಮಾಡಿ, ಹೀಗೆ ಹೀಗಿದೆ ಅಂತ ಅವ್ರಿಗೆ ಹೇಳಿ. ಸೊ ನಾನು ಯಾವುದೇ ರೀತಿ ಒಂದು ನಿಮಗೆ ಆ ರೀತಿ ಈ ರೀತಿ ಅಂತ ತಿಳಿಸ್ತಾ ಇಲ್ಲ. ಇದು ತುಂಬ ಜನರಿಗೆ ಗೊತ್ತೇ ಇಲ್ಲ. ಎಷ್ಟೋ ಜನ ಬಡವರಿಗೆ ಇದರಿಂದ ಸಹಾಯ ಆಗಲಿದೆ. ಹಾಗಾಗಿ ನಿಮ್ಮ ನಿಮ್ಮಿಂದ ಏನಾದರೂ ಒಂದು ಸಹಾಯ ಆಗಬೇಕು ಅಂತಂದರೆ ಮತ್ತೊಬ್ಬರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಈ ಮಾಹಿತಿಯನ್ನು ಅವ್ರಿಗೆ ತಲುಪಿಸಬೇಕು ವೀಕ್ಷಕರೇ. ಸೊ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ. ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ತಕ್ಷಣ ಈ ವಿಡಿಯೋನ ನೀವು ಶೇರ್ ಮಾಡಿ ಅವ್ರಿಗೆ ತಿಳಿಸಿ, ಈ ರೀತಿ ಒಂದು ಯೋಜನೆ ಇದೆ, ನೀನು ಯಾವುದು ಕೆಲಸ ಇಲ್ಲ ಅಂತ ಹೇಳ್ತಿದ್ದಲ್ಲ, ಸೊ ಇವಾಗ ಒಂದು ಟೈಲರಿಂಗಿಗೆ ನೀವು ಮಾಡ್ಬೋದು, ಇದಕ್ಕೆ ಒಂದು ಗೌರ್ಮೆಂಟಿಂದ ಹಣ ಕೊಡ್ತಾರೆ. ಎರಡು ಎರಡು ಸಾವಿರ ರೂಪಾಯಿ ಅಲ್ಲ, ನಾಲ್ಕು ಸಾವಿರ ರೂಪಾಯಿ ಕೂಡ ಅಲ್ಲ, ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿ ಹಣ ಕೊಡ್ತಾರೆ. ಅದು ಕೂಡ ಸೇಮ್ ಟೈಮಿಗೆ, ಅಂತಂದರೆ ಒಂದೇ ಬಾರಿ ಅಷ್ಟು ಹಣವನ್ನು ಹಾಕ್ತಾರೆ ಅಂತ ನೀವು ಅವರಿಗೆ ತಿಳಿಸಬೇಕು. ಇದರಿಂದ ಅವರು ಇನ್ಸ್ಪೈರ್ ಆಗಿಬಿಟ್ಟು ಅರ್ಜಿ ಸಲ್ಲಿಸ್ತಾರೆ. ಅರ್ಜಿ ಸಲ್ಲಿಸಲಿಕ್ಕೆ ಒಂದು ಕೂಡ ನಿಮಗೆ ಒಂದು ರೂಪಾಯಿ ಕೂಡ ಎಲ್ಲೂ ಕೂಡ ಪೇ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ನೀವು ಡೈರೆಕ್ಟಾಗಿ ಅರ್ಜಿ ಸಲ್ಲಿಸಬಹುದು. ನಿಮಗೇನಾದರೂ ಸ್ವಲ್ಪ ಮೊಬೈಲ್ನಲ್ಲಿ ಅಥವಾ ಲ್ಯಾಪ್ಟಾಪ್ನಲ್ಲಿ, ಕಂಪ್ಯೂಟರ್ನಲ್ಲಿ, ಇನ್ನೇನಾದರೂ ಗ್ಯಾಜೆಟ್ಸ್ನಲ್ಲಿ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ, ನಿಮಗೇನಾದರೂ ಗೊತ್ತಿತ್ತು ಅಂತಂದರೆ, ಸೊ ನೀವು ಕೆಳಗಡೆ ನನ್ನ ಲಿಂಕ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಬಹುದು. ಸೊ ನೀವು ಕಾಮೆಂಟ್ ಮಾಡಿ, ನಾನು ಲಿಂಕನ್ನು ನಿಮಗೆ ಕಳಿಸ್ತೇನೆ. ಸೊ ಈ ವಿಡಿಯೋನ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಶೇರ್ ಮಾಡಿ. ಮತ್ತು ನಿಮಗೆ ಇದೇ ತರಹದ ಒಂದು ಒರಿಜಿನಲ್ ಇನ್ಫಾರ್ಮೇಷನನ್ನು ತಿಳಿಸ್ಕೊಡಿಸ್ತಾನೆ. ಓಕೆ, ಇನ್ನೊಂದು ಮಾತು ಹೇಳಿದ್ದೆ ನಾನು ನಿಮಗೆ ಈ ಹನ್ನೆರಡನೆಯ ಕಂತಿನ ಹಣ ಮತ್ತು ಹನ್ನೊಂದನೆಯ ಕಂತಿನ ಹಣದ ಬಗ್ಗೆ. ಹನ್ನೊಂದನೆಯ ಕಂತಿನ ಹಣ ವೀಕ್ಷಕರ ಜಮೆ ಆಗ್ತಾ ಇದೆ ಅಂತೆ. ಸೊ ಇದ್ರ ಬಗ್ಗೆ ನಾನು ಸ್ವಲ್ಪ ರಿಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದ್ದು ಇಷ್ಟೇ, ಹನ್ನೊಂದನೆಯ ಕಂತಿನ ಹಣ ಜಮೆ ಆಗ್ತಾ ಇದೆ ಅಂತಲೇ ಹೇಳ್ತಾ ಇರುವಂಥದ್ದು. ಆದರೆ ಜಮೆ ಆಗಿದೆನಾ ಇಲ್ವಾ ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಮತ್ತು ಹನ್ನೆರಡನೆಯ ಕಂತಿನ ಹಣ ಇನ್ನೂ ಕೂಡ ಜಮೆ ಆಗಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ವೇಟ್ ಮಾಡಬೇಕು. ಈ ಹನ್ನೆರಡನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದು ತಲುಪುತ್ತೆ. ಅಲ್ಲಿವರೆಗೂ ಎಲ್ಲ ಮಹಿಳೆಯರು ಕೂಡ ವೇಟ್ ಮಾಡಿ. ಇನ್ನೇನು ಕೆಲವೇ ದಿನಗಳಲ್ಲಿ ಇದು ನಿಮ್ಮ ನಿಮಗೆ ಒಂದು ಬಿಡುಗಡೆ ಆಗುತ್ತೆ. ಬಿಡುಗಡೆ ಆಗಿಬಿಟ್ಟು ಇದು ಎಲ್ಲ ಜಿಲ್ಲೆಗೂ ಕೂಡ ಇದು ಸೇಮ್, ಅಂತಂದರೆ ಒಂದೇ ಬಾರಿಗೆ ಬಿಡುಗಡೆ ಆಗುತ್ತೆ. ಬಿಡುಗಡೆ ಆದ ನಂತರ ಪ್ರತಿಯೊಬ್ಬ ಮಹಿಳೆಯರ ಖಾತೆಗೂ ಕೂಡ ಇದು ಜಮೆ ಆಗುತ್ತೆ. ವೀಕ್ಷಕರೇ, ಈ ಮಾಹಿತಿಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೆ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ, ನಾನು ಎಲ್ಲರಿಗೂ ಕೂಡ ರಿಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕೆಳಗಡೆ ಕಾಮೆಂಟ್ ಮಾಡಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಇದನ್ನ ಈಗಲೇ ಶೇರ್ ಮಾಡಿ. ಓಕೆ, ನಾನು ಜಾಸ್ತಿ ಹೇಳಲ್ಲ, ಹೇಳಿದರೆ ನಿಮಗೆ ಮತ್ತು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ ಅಂತಲೂ ಕೂಡ ಅಂತಾರೆ. ಓಕೆ, ಇರಲಿ, ಪರವಾಗಿಲ್ಲ. ಇದೊಂದು ನಿಮಗೆ ಹೆಲ್ಪ್ ಮಾಡಬೇಕು ಅಂತ ಮತ್ತೊಬ್ಬರಿಗೆ ಅಂತ ಅನಿಸಿದರೆ ಶೇರ್ ಮಾಡಿ. ಓಕೆ, ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನನ್ನೇ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.